ಮಾತಾಡ್ತಾ ಬಹಳ ಚೆನ್ನಾಗಿ ಮಾತಾಡಿದ್ರು. ಇದು ಬಹಳ ದಿನಗಳ ಹಿಂದೆನೆ ಆಗೋಗಿತ್ತು. ಎರಡ್ ಸಾವಿರದ ಆರರಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಈ ರಾಜ್ಯದಲ್ಲಿ ಜೊತೆಲಿ ಹೋಗ್ಬೇಕು, ಅದು ಅಭಿವೃದ್ಧಿಯ ಸಂಕೇತ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ವಿ. ಪಾಪ ಈಗ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿಯವರು ಇವತ್ತು ಬಿಜೆಪಿಯವ್ರ ಜೊತೆ ಹೋಗಿ ದೇವೇಗೌಡರ ಆರೋಗ್ಯವನ್ನ ಹಾಳು ಮಾಡಿಬಿಟ್ರು ಅಂತ ಹೇಳಿ. ಚಲುವರಾಯಸ್ವಾಮಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ದೇವೇಗೌಡರು ಎರಡ್ ಸಾವಿರದ ಆರು ಏಳರಲ್ಲಿ one twenty by two twenty B P ಆಗಿ ಹಾಸಿಗೆ ಮೇಲೆ ಬಿದ್ದಿದ್ದಾಗ ನಾವು ಡಾಕ್ಟರ್ ಮಂಜಣ್ಣ ನಾವು ಪಾಪ ಅವ್ರನ್ನ ಶುಶ್ರೂಷೆ ಮಾಡ್ತಾ ನಿಂತಿದ್ದು. ಇದೇ ಕುಮಾರಣ್ಣ ಕರ್ಕೊಂಡೋಗಿ ಇನ್ನೆಲ್ಲಿ ಕೈ ತಪ್ಪೋದು ಅಂತೇಳಿ ಗೋವಾದಲ್ಲಿ ಮಲಗಿಸ್ಕೊಂಡು ಕೂತಿದ್ದಲ್ಲಪ್ಪ, ಆಗ ಕುಮಾರಣ್ಣವ್ರದ್ದು ಕುಟುಂಬದ ಆರೋಗ್ಯ ಹಾಳಾಗ್ಲಿಲ್ವೇ, ಅವತ್ತು ಆರೋಗ್ಯ ಹಾಳಾಗ್ಲಿಲ್ವೇ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಶ್ರೀರಾಮನ ಆಶೀರ್ವಾದ. ಈ ದೇಶದಲ್ಲಿ ಶ್ರೀರಾಮ ಹುಟ್ಟಂತ ಜಾಗನೇ ಇಲ್ಲ ಅಂತಕ್ಕಂಥದ್ದನ್ನ ನಿಮ್ಮಂತ ಈ ಕಾಂಗ್ರೆಸ್ ಪಕ್ಷದವ್ರು ಹೇಳ್ಕೊ ಬಂದ್ರಲ್ಲ, ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ದೇವೇಗೌಡಜಿಯವರ ಉಪಸ್ಥಿತಿಯಲ್ಲಿ ಆ ಪರಮಾತ್ಮ ಶ್ರೀರಾಮನನ್ನ ಪುನರ್ಸ್ಥಾಪನೆ ಮಾಡಿ ಇಲ್ಲೇ ಆ ಪರಮಾತ್ಮನ ಆರಾಧ್ಯ ದೈವ ಅಂತಕ್ಕಂಥದ್ದನ್ನ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ತೋರಿಸ್ಕೊಟ್ರಲ್ಲ, ಇಂಥ ಒಂದು ಈ ಸುಸಂದರ್ಭದಲ್ಲಿ ಇವತ್ತು J D S B J P Karnataka ರಾಜ್ಯದಲ್ಲಿ ಒಂದಾಗಿದೆ. ನಿಮ್ಮನ್ನ ಮನೆಗೆ ಕಳಿಸೋ ತನಕ ಇವತ್ತು ನಿದ್ದೆ ಮಾಡ್ತಕ್ಕಂಥ ಕಾರ್ಯಕರ್ತರು ಇವತ್ತು ನಮ್ಮಲ್ಲಿ ಸೆಳೆದು ನಿಂತಿದ್ದಾರೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಇಲ್ಲಿಯ ಶಾಸಕರು ಹೇಳಿದ್ದಾರೆ ನೆನ್ನೆ, ಅವ್ರು ಏನು ಓದಿದ್ದಾರೆ ಏನು ಅಂತ ನಾನು ಇನ್ನೂ ಸರಿಯಾಗಿ ಗೊತ್ತಿಲ್ಲ, ರವೀಂದ್ರಣ್ಣನೇ ಕೇಳಬೇಕು. ಹೊಸ ಟೆಕ್ನಾಲಜಿ, ನಾನು first year P U C ಓದ್ತಾ ಇದ್ದೆ, ನಮ್ಮ ಅವ್ವ ಅದಕ್ಕೆ ಬಟ್ಟೆ ಹಿಡಕ್ಕೆ ಹೋಗಿ ಸ್ಲಿಪ್ ಆಗ್ಬಿಟ್ರು. ಅವತ್ತು ನಾನು ಶಾರದಾ ವಿಲಾಸದಿಂದ ವಾಪಸ್ ಬಂದವನು. ಒಂದು ಡಿಗ್ರಿನಾರು ತಗೋಬೇಕು ಅಂತೇಳಿ ನಾನು ಓಪನ್ ಯೂನಿವರ್ಸಿಟಿ ಮೆಂಬರ್ ಆಗಿದ್ದೆ, ಸಿಂಡಿಕೇಟ್ ಮೆಂಬರ್ ಆಗಿದ್ದೆ. ಅದು ಕಟ್ಟಿದೆ ಎಮ್ ಎ ಪಾಸ್ ಮಾಡ್ಬಿಡ್ಬೇಕು ಅಂತೇಳಿ. ತಡೆಯಪ್ಪ, ಅದಕ್ಕೊಂದೇನಾರು ಕಷ್ಟಪಟ್ಟು ನಾನು ಓದಿ ಎಕ್ಸಾಮ್ ಪಾಸ್ ಮಾಡಿದ್ರು ಇನ್ನು ಯಾವ ಡೈರೆಕ್ಟ್ ಸಿಂಡಿಕೇಟ್ ಮೆಂಬರ್ ಪಾಸ್ ಮಾಡ್ಕೊಂಡ ಅಂತೇಳಿ ಇನ್ನು ಎಮ್ ಎ ಅನ್ನೋದು ಬ್ರಾಕೆಟಲ್ಲಿ ಉಳ್ಕೊಂಡ್ಬಿಡ್ತು ನನಗೆ. ಅರ್ಧಂಬರ್ಧ ಇಂಗ್ಲೀಷ್ ಮಾತಾಡ್ತೀವಿ, ಉಮೇಶ್ ಅಣ್ಣನ ಸವಾಸ. ಆದ್ರೂ ಅಮೇರಿಕಕ್ಕೆ ಒಂದು ಮೂವತ್ತು ಸಲ ಹೋಗಿ ಬಂದಿದ್ದೀನಿ.
ಹೋಗೋದು ಬರೋದು ಮಾಡ್ತಾ ಇರ್ತೀವಿ. ಇವತ್ತು ಅಮೆರಿಕ ದೇಶದಲ್ಲಿ ಇವತ್ತು ಈ ದೇಶದ ಯುವ ಸಮೂಹ ಹೇಳುತ್ತೆ, ಇಂಡಿಯಾ ಅಂದ್ರೆ ಇವತ್ತು ನಾವು ಕಾಲರ್ ಎತ್ತಿ ತೋರಿಸ್ತೀವಿ ಅಮೆರಿಕದವ್ರಿಗೆ ಅಂತೇಳಿ. ಅಷ್ಟು ಮಟ್ಟಿಗೆ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಪಥದಲ್ಲಿ ದಾಖಲಾಗ್ತಾ ಇದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರು, ಅದರ ಎರಡನೇ ಮಾತಿಲ್ಲ. ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮೊದಲನೇ ದಿನ ಪ್ರಮಾಣ ವಚನವನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಗೊಂಡ್ ತಗೊಂಡಂಥ ದಿನ ಅದು ನನ್ನ ಶ್ರೀರಂಗಪಟ್ಟಣ ಮತದಾರರ ನನ್ನ ದೇವರುಗಳು ಅವತ್ತು ಮೂರುವರೆ ಸಾವಿರ ಲೀಡ್ ಕೊಡ್ಲಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದನಾಗಿ ಆ ಪ್ರಮಾಣ ವಚನ ಸ್ವೀಕಾರದಲ್ಲಿ ಭಾಗಿಗಳಾಗಲಿಕ್ಕೆ ದೇವೇಗೌಡರ ಜೊತೆ ನನಗೆ ಅನುಕೂಲ ಆಯಿತು. ಬೆಳಗ್ಗೆ ಪ್ರಮಾಣ ವಚನ ಸ್ವೀಕಾರ ಆಯಿತು. ಸಂಜೆ ನಾವು ದೇವೇಗೌಡರು ಬೆಂಗಳೂರು ನೋಡಬೇಕಾಗಿತ್ತು. ಏ ನೋಡಯ್ಯ, ಮಾಜಿ ಪ್ರಧಾನಮಂತ್ರಿಗಳಾಗಿ ಯಾವುದೇ ಪ್ರಧಾನಮಂತ್ರಿ ಹೊಸದಾಗಿ ಓದ್ ತಗೊಂಡಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಹೋಗಿ ಅಭಿನಂದಿಸಬೇಕಾಗತ್ತೆ, ಹೋಗಿದ್ದು ಹೋಗೋಣ ನಡಿ ಎಂದರು. ಎರಡು ಗಂಟೆಗೆ ಅವರ ಆಫೀಸ್ಗೆ ಮೆಸೇಜ್ ಕಳಿಸಿದ್ವಿ. ಅಲ್ಲಿ ಆಫೀಸರ್ಸ್ ಗೊತ್ತಿಲ್ಲ ಪ್ರೋಟೋಕಾಲ್ ಏನು ಅಂತ, ಅದು ಹೊಸದಾಗಿದ್ರು. ಗೆಳೆಯರಾದಂಥ ನಮ್ಮ ನಾಯಕರಾಗಿದ್ದಂಥ ಜಯರಾಮಣ್ಣವರ ಸುಪುತ್ರ ಅಶೋಕ್ ಜಯರಾಮ್ ಅವರು ಬರ್ತಾ ಇದ್ದಾರೆ, ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ನಮಗೆ ವಾಪಸ್ ಫೋನ್ ಬಂತು. ಅವರ ಆಫೀಸರ್ಸ್ ಹೇಳಿದ್ದಾರೆ ಪ್ರಧಾನಮಂತ್ರಿಗಳಿಗೆ, ದೇವೇಗೌಡಜಿಯವರು.